ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ. ಬರತೇನೆಂದರ ತೆರೆದಿಟ್ಟಿರತನ ಇವನ ಮನೆಯ ಬಾಗಿಲ. ಕೆಂಪಣ್ಣ ನನ್ನ ಹುಡುಗ ನೆನಪಿಗೆ ಬರತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆತಾನ. ವಾಟಿಕ ಶಾಂಪು, ಕ್ಲಿನಿಕ ಶಾಂಪು, ಕ್ಲಿನಿಕ ಶಾಂಪು ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳತ್ತೇನೆ, ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ.
ಹೌದಾ?
ಬಾಳ ಚಂದನ ಜೀವನ ಮಾಡಿ ಅಳಗಾಲಿ ಹಿಡಿಸಿ ಹೋಗಬ್ಯಾಡ್ರಿ. ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳತ್ತೇನೆ, ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ.
ಆಹಾ.
ಬಾಳ ಚಂದನ ಜೀವನ ಮಾಡ ಅಳಗಾಲಿ ಹಿಡಿಸಿ ಹೋಗಬ್ಯಾಡ್ರಿ.
ಪ್ರೀತಿ ಮಾಡಕ ನಿಂತ್ರೆ ಊರಿಗೊಂದ ಇಡತಿದ್ನೆ, ನಿನ್ನಂಗ ನಾ ಕಬರಗೇಟಿಲ್ಲ. ನಿಮ್ಮ ಮನೆ ಮಂದಿ ಹಂಗ ಚಿಲ್ಲತನ ಮಾಡಾಕ ನಾ ಮೂರು ಬೀಟ ದೂರಿಲ್ಲ. ಪ್ರೀತಿ ಮಾಡಕ ನಿಂತ್ರೆ ಊರಿಗೊಂದ ಇಡತಿದ್ನೆ, ನಿನ್ನಂಗ ನಾ ಕಬರಗೇಟಿಲ್ಲ. ನಿಮ್ಮ ಮನೆ ಮಂದಿ ಹಂಗ ಚಿಲ್ಲತನ ಮಾಡಾಕ ನಾ ಮೂರು ಬೀಟ ದೂರಿಲ್ಲ.
ಕೂದಲದಾವನ್ರಿ ಕೂದಲ, ಕರಿವಿದ್ರು ಓಕೆರಿ, ಬಿಳಿವಿದ್ರು ಓಕೆರಿ, ಉದ್ದಿದ್ರು ಓಕೆರಿ, ಗಿಡ್ಡಿದ್ರು ಓಕೆರಿ, ಓಕೆರಿ. ನೀವ್ ಎಂತದ್ ಕೊಟ್ರು ಅದಕ್ಕೆ ನಾವು ಓಕೆ.
ಏ ಏ ಏನ್ ಹೋಯ್ದೆ ನಿನ್ನ ವೇಷ?
ನಮ್ದೇನು ಕೇಳ್ತೀರಿ ವೇಷ ರೀ? ಹಗಲು ವೇಷ, ನಿಜ ವೇಷ, ಕಾಯಕ ವೇಷ.
ಹಾ
ನಿನಗ ಹೆಂಗ ಬೇಕು ಹಂಗ ಅಡ್ಜಸ್ಟ್ ಮಾಡ್ಕೋ. ಎಲೆ ಗಿಡ್ಡ ಬದಾಮಿ ಕುರಿ ಅಂತ ಬಂಡ್ ಹುಡುಗಿ ದುಡ್ಕೊಂಡು ತಿನ್ನಾಕಿ ಯಾವ ನನ್ನ ಮಗನ ಅಂಜಿಕೆ ಐತಿ
ಆ ಆದ್ರೆ ಏನ್ ಬಿಡು, ಮೂರ್ ಮೂರ್ ತಿಂಗಳಿಗೆ ಒಂದು ಕೆಲಸ ಚೇಂಜ್ ಮಾಡೋದು ನನಗೆ ಯಾಕೋ ಇಷ್ಟ ಆಗವಲ್ದು.
ನೋಡ್ ಮದ್ರಂಗಿ. ನಿನ್ನಂಗ ಒಂದ್ ಔಷಧ ಬಾಟ್ಲ್ಯಾಗ ಎರಡು ಸಲ ಸೂಜಿ ತುರುಕಿ ಇಪ್ಪತ್ನಾಲ್ಕು ಜನರಿಗೆ ಇಂಜೆಕ್ಷನ್ ಮಾಡಿ ದುಡ್ಡು ಗಳಿಸೋದು ನಮ್ಮ ಜೈಮಾನದಾಗೆಲ್ಲ. ನಮ್ದೇನಿದ್ರು ಸೀಸನ್ ಸಿಕ್ಕಾಗ ಯಾವ ವ್ಯಾಪಾರ ಮಾಡ್ಬೇಕು ಅದನ್ನ ಕಟ್ಟದ ಕಡಿಯಾಕಾಗವ್ರ.
ಹಾ ಲೇ ಬೇಬರ್ಸಿ, ಹಳೆ ಬೇಬರ್ಸಿ, ಯಾವ ಬಾಯಿಲೆ ಹೇಳ್ತಿಲೆ? ಒಂದ್ ಇಂಜೆಕ್ಷನ್ ಎಲ್ಲ ಇಪ್ಪತ್ನಾಲ್ಕು ಮಂದಿಗೆ ಯಾವಾಗ ಚುಚ್ಚಿದ್ದೆ ನೀ ನೋಡಿದಿ? ಒಬ್ಬೊಬ್ಬರಿಗೆ ಒಂದು ಸೂಜಿ ಒಳಗ ಎಣ್ಣೆ ಎರಿಸಿ ಡಬ್ಬು ಮನಗಸಿ ಮಾಡಿ ಕಳಿಸ್ತೀನಿ ಸೂಜಿನ. ಅಂತದ್ರೊಳಗ ನನಗ ಮಾತಾಡ್ತೇನ ದೋಸ್ತ? ನಾನ್ ತಿಂತ ನರ್ಸ್ ಕೋರ್ಸ್ ಕಲಿಸ್ ಬಂದಕ್ಕೆಲ್ಲ ನನ್ನೇನ್ ಡಾಕ್ಟರ್ಗೆ ಅಂದ್ರೆ ಏನ್ ತಿಳ್ಕೊಂಡಿ? ಎಮ್ಮೆ ಡಾಕ್ಟರ್ ಮಾಡಿ ಅನ್ಲೇ ನನ್ನ? ಪಕ್ಕ ನರ್ಸ್ ಕೋರ್ಸ್ ಕಲ್ತ್ ಬಂದ ನರ್ಸ್.
ಮದರಂಗಿ ಅದೇನಿ.
ಹೌದೇನ ನರ್ಸ್ ಬಾಯಿ ಮದರಂಗಿ, ನೀವು ಹಿಂದಿನ ಕೊಡ್ತೀರೋ ಏನು ಮುಂದಿನ ಕೊಡ್ತೀರೋ?
ಹಾ ನಡಬರ್ಕಿನ ಕೊಡ್ತೀನಿ. ಇವ್ಯಾವ್ಲೆ ಬೇಬರ್ಸಿ, ಹಳೆ ಬೇಬರ್ಸಿ ಏನದ ನಂದು ನಿನಗೆ ಹಿಂದಿಂದ ಮುಂದಿಂದ ಕೊಡುದು
ಕೊಟ್ರ ಬಹಳ ಚಲೋ ಆತ್ರಿ. ಕೂದ್ಲ ರೀ ಕೂದ್ಲ, ನೀ ಎಂತದ್ ಕೊಡ್ತಿ ಅದು ಮ್ಯಾಗ ರೇಟ್ ಫಿಕ್ಸ್ ಮಾಡ್ತೇನೆ. ಏನು ಹಾಫ್ ಕೊಡ್ತೀವಿ, ಏನು ಫುಲ್ ಕೊಡ್ತೀವಿ, ಏನು ಕರಿದು ಕೊಡ್ತೀವಿ, ಏನು ಬಿಳಿದು ಕೊಡ್ತೀವಿ.
ಅಂದ್ರ ಇವ ಕೂದ್ಲ ಪಿನ್ನ ಮರವನ.
ಹೌದಾ ನನ್ನ ಬಂಗಾರಿ?
ಆ ಕೂದ್ಲ ಆ ಕೂದ್ಲ ಪಿನ್ನ ಸೂಜಿ ಡಬ್ನ ಗೊತ್ತಾಗಿತ್ತು.
ಬರ್ರಿ ಬರ್ರಿ, ನಮ್ಮ ತರದವ್ ಬರ್ರಿ.
ನಿಮ್ಮ ಇದ್ರ ಹುಚ್ಚಿ ಕೊಡ್ರಿ
ವ್ಯಾಪಾರ ನಾವು ಮಾಡಾಕ್ ಬಂದೀವ್ರಿ, ನಿಮ್ಮ ಕೊಡ್ರಿ.
ಲೇ. ಸಿಕ್ ಸಿಕ್ಕಲ್ಲೇ ಬಂದ ಕಾಟ ಕೂದ್ಲ ಕೊಡ್ರಿ ಅಂದ್ರ ನನಗೇನ್ ತೆಗೆದು ಕೊಡಾಕ ಹುಚ್ಚಿಡತಂತ ಮಾಡೇನ? ಬಾ ಬಾ ಮನೆಗೆ ಬಾ, ಅಲ್ಲಿ ಬಾಚಿ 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 ಇಷ್ಟಿಟ್ಟೇನಿ, ಮನೆಗೆ ತಗೊಂಡು ಹೋಗುವಂತಿ. ಹೌದು ಬಾಯ್ಲೆ ಹೆಂಗ ಮಾಡಿ ರೇಟ್? ಕೂದ್ಲದು ಕೂದ್ಲದು ಕೂದ್ಲದು.
ಹ, ನಿಮ್ಮಂತ ಹುಡುಗ್ಯಾರ ಕೊಟ್ರಂದ್ರ ಅವ್ರಿಗೂ ಒಂದ್ ರೇಟ್ ಬ್ಯಾರೇನ.
ಹಾ ಅಯ್ಯೋ
ಅದ್ರಾಗ ನಿಮ್ಗೆ ಸ್ವಲ್ಪ ಅಂಟಿಗಳು ಕೊಟ್ರಂದ್ರ ಅವ್ರಿಗೆ ಒಂದು ಗೋರ್ಮೆಂಟ್ ರೇಟ್ ಇಟ್ಟನ, ಗೋರ್ಮೆಂಟ್ ರೇಟ್
ಹಾ ಮುದುಕ್ಯಾರ್ದಕ್ಕ
ಅವ್ರಿಗೆ ಫ್ರೀ.
ಫ್ರೀ ಗೊತ್ತಾಗೈತಿ. ಇವನು ಪಕ್ಕ ಸನ್ನಿ ಇಲ್ಲೇನು ಮಿಯಾಕಲ್ಲಿ ಪ್ಯಾನ ಅದ ಇವನು.
ಆ ಹಾದಿಗೆ ಬಂದಿ
ಹೌದು ಜಾನ್ ಸೀನಾ ಏನದ ಕೊಡೋದು?
ಕೂದಲಾಣ ಕೂದಲ.
ಹಾ
ಹೌದು, ಕೂದಲ ಬೇರೆ ಬುಟ್ಟ್ಯಾಗ ತುಂಬಿಂಟಿನಂತಿ.
ಹಾ
ಏನು ನಿನ್ನೂ ತುಂಬಿಂಟಿವು, ಅದ್ರಾಗ ನಮ್ಮ ಸಾಮ್ಗೋ ದಡ್ಡ್ಯಾಗ ಎಮ್ಮಿ ಬಾರಿ ಬಹಳ ಬೋಳಿಸ್ತೀರಿ. ಏ ನಮ್ಮ ಎಮ್ಮಿಗಳು ತುಂಬಿಟ್ಟು ನನಗೆ ತಿಳಿಬಾರ್ದು. ಹೋಲಿ ಬಿಡ ಮದರಂಗಿ, ನಿಮ್ಮಂತ ಹೆಂಗ್ ಏಜಿನ ಹುಡುಗಿಯಾರ ಕೊಟ್ರ ಅಂದ್ರ ನನಗೆ ಏನು ಕೊಡ್ಬೇಕು ಏನು ತಗೋಬೇಕು ಗೊತ್ತಾಗಂಗಿಲ್ಲ.
ಹಾ ಹಾ ಮಿಕ್ಕಿ ಹೋತ ಮಕ್ಕಳು ಸ್ವಲ್ಪ ಕೈಯಾಡಿಸಾಕ ಪ್ಯಾಂಟ್ ಸದಕರ ಬಿಚ್ಚಿ ನಮ್ ಕೈಯಾಗ ಕೊಡೋದಾರ ಅದಾರ. ಇನ್ನು ಏನು ಕೊಡ್ಲಿ ಅಂತ ನನ್ನ ಕೇಳಾಕತ್ತೇನವ. ನೀ ಕೊಡ್ಲಿಕ್ಕಂದ್ರ ಬೆಳಕರ್ತ್ಲ ಹುಚ್ಕೊಂಡ ಕೈ ಬಿಡ್ತೀನಿ ನಾನು. ತಲೆ ಏನ ಕೆಡಿಸ್ಕೋಬೇಡ ಬಾಬಾ. ನೀ ಕ್ವಾಲಿಟಿ ಚೆಕ್ ಮಾಡಿ ರೇಟ್ ಫಿಕ್ಸ್ ಮಾಡೋದ್ಲೆ ಹೊಡೆ ಒಂದ್ರ ರೂಪಕಲ್ಲಂದ ಹಸಕಾರ ಹಿಂಡಿ ಹೊಡೆದಂಗ. ಹೌದಾ? ಕಟ್ಟಕ್ ರೊಟ್ಟಿ ತಿಂದ್ರ ಸಪ್ಪಳಾಗಿರ್ಬಾರ್ದು, ಲವ್ ಮಾಡಿದ್ರ ಮಕ್ಕಳಾಗಿರ್ಬಾರ್ದು. ಏದಾವ ರೂಪ್ನಾಗ
ಜೀವನದಾಗ ಲವ್ ಮಾಡ್ರಿ ಮಾಡ್ರಿ, ಈ ಮೈಕಪ್ ಮಾಡಿ ಹುಡುಗಿಯಾರ ಲವ್ ಮಾಡಬೇಡ್ರಿ.
ಓಯ್ ಏ ತಡ್ಕೋ ತಡ್ಕೋತೀನಿ ಬಾ ಇಲ್ಲ ಮುಂದಕ್ ಬಾ. ನೋಡಾಕ ಇಟ್ಟದಿ ಸರ್ವಿಸ್ ರೇಟ್ ಆಗೈತ್ಲಿ ನಿನಗ.
ಸರ್ವಿಸ್ ನಂದು ಕೇಳ್ತೇನ, ಮುಂದೆ ಕೂತವ್ರನ್ನ ಕೇಳ ಸರ್ವಿಸ್ ಹೇಳ್ತಾರ.
ಅವ್ವ ಅವ್ವ ತಡ್ಕೋರಿ ಯಪ್ಪ, ಗೊತ್ತೈತಿ ನೀವು ಊರಿಗೆ ಮಿಕ್ಕದವ್ರ ಅದಿರಿ, ನಂಗೂ ಗೊತ್ತೈತಿ. ತಡ್ಕೋರ್ ತಡ್ಕೋ. ಇವ ಇಷ್ಟ ಹಾರಾಡ್ತಾನಂದ್ರ ಪಕ್ಕ ಅಂಟಿ ಲವರ ಅಂತ ಕಾಣ್ಸಾಕತೈತಿ ನನಗ.
ಆ
ಹೌದಲ್ಲ? ಹಾ ಗೊತ್ತೈತ.
ಹುಟ್ಟಿದ ಊರಿಗೆ ಬಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮಣಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ಹೌದು ಬಸ್ಸು.
ನಿನ್ನ ಸಲುವಾಗಿ ತಂದೆ ತಾಯಿಂದಾಗಿ ನಿನ ದೂರ, ಕನಸಿನ್ಯಾಗ ಕರದಂಗ ಕೈತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಗ್ಗಿ ಜಡ್ದಿರನ್ರಿ, ಹುಗ್ಗಿ ಹುಗ್ಗಿ ಅಡಿಗೆ.
ಆ ನಿಮ್ಮ ಹುಡುಗಿ ಬರ್ದಾಳ ಮೊನ್ನೆ.
ಹುಟ್ಟಿದ ಊರಿಗೆ ಬಾದರ ನನ್ನ ಕಟ್ಟಿ ಬಡಿದಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡದೆ ಸಂಸಾರ. ಹುಟ್ಟಿದ ಊರಿಗೆ ಬಾದರ ನನ್ನ ಕಟ್ಟಿ ಬಡಿದಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡದೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿ ತಾಗಿ ನಿನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ತಾಗಿ ನಿನ ದೂರ. ಕನಸಿನಾಗ ಕರದಂಗ ಕಜೆ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡದೆ ಸಂಸಾರ. ಹೊಡೆದಿದ್ದ ಕಾಲ್ಗೆಜೆ ಕೈಯಾರ ಬಿಚ್ಚಿ ಒಗದೇನ ಒಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡು ಈ ನಿನ್ನ ತಲಿಯಾಗ. ಅಚ್ಚು ಚುಚ್ಚು ಮಂದಿ ಅಚ್ಚು ಚುಚ್ಚು ಮಾಡಿದ್ರು ಅಚ್ಚು ಚುಚ್ಚು ಅಕ್ಕಿ ತಲಿವಿ, ಸುಳ್ಳಂದು ಸೊಕ್ಕಂದು ಏಳಂದು ಬಾಯಿಗೆ ಅಕ್ಕಿಯನ ಹೋಲಿಗೆ. ಸಿಗರೇಟ್ ಸೇದಿ ಸಾರಾಯಿ ಕುಡಿತೀನಿ ಅದು ನಿಂಗೆ ಗೊತ್ತೈತಿ. ರೊಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮನಿ ದೇವರಣಿ ಮಾಡಿ ಮಠದಿಂದ ಎಳತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿ ನಂದ ಯಾಗಳತಿ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿದಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡದೆ ಸಂಸಾರ. ಲಾ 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 ಲಾ.
ಯವ್ವ ಮಗಳ ಮದರಂಗಿ ಎಲ್ಲಿ ಹೋಗೈತ್ ನೋಡ್ರಪ್ಪ ನನ್ನ ಕೂಸ.